ನಮ್ಮ ಅಭಿಪ್ರಾಯ.
ಇನ್ನೊಂದು ಇಡಿನಲ್ಲಿ ಸಿಎಂ Siddaramaiah ವಿರುದ್ಧ ಮತ್ತೊಂದು ECIR ಅಲ್ಲೂ ಕೂಡ.
ಸರ್, ಈಗ ಎಷ್ಟು
ಇಲ್ಲ, ಅದು ನಾನು ಈ ಪೇಪರ್ ಓದಿದೆ ಇಡಿನಲ್ಲಿ ಇದೆ ಅಂತೇಳಿ. ಇಡಿ ನನಗೇನು ಗೊತ್ತಿಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋದು ಸರಿಯಲ್ಲ. ಬಟ್ ಮೂಡಾದು ಹೀಸ್ ಅಗ್ರೀಡ್. ಅವ್ರ ಅಣ್ಣ ಕೊಟ್ಟಿದ್ದು, ಇನ್ನೊಂದು ಕೊಟ್ಟಿದ್ದು ಹೇಳಿದ್ರು. ನಾನು ಏನೋ ಒಂದು ಪತ್ರ ಇಲ್ಲ ಅಂತ ಹೇಳಿದರು. ಎಲ್ಲ ಪತ್ರನೂ ಇವರು ಅಧಿಕಾರದಲ್ಲಿ ಇಲ್ಲದೆ ಬರೆದಿರ್ತಕ್ಕಂಥ ಕಾಪಿಗಳು ಈಗ ಆಲ್ರೆಡಿ ನೀವು ಪೇಪರಲ್ಲೂ ತೋರಿಸಿದ್ರಿ, ಟಿವಿಲಿ ತೋರಿಸಿದ್ರಿ, ಎಲ್ಲರೂ ಇದೆ. ಎಲ್ಲ ರೆಕಮೆಂಡೇಶನ್ ಇವ್ರದ್ದೇ ಇದೆ.
ಸರ್, ಇನ್ನೊಂದು ಮೂಡಾದಿಂದ 364 ಕೋಟಿ ಹಣವನ್ನ ಅಂದ್ರೆ ಯಾವುದೇ ಕಾನೂನು ಬಾಹಿರವಾಗಿ ಅವರ ಕ್ಷೇತ್ರಕ್ಕೆ ಬಳಸ್ಕೊಂಡಿದ್ದಾರೆ ಅಂತಕ್ಕಂಥ ಮತ್ತೊಂದು ಅಲಿಗೇಷನ್.
ಡೆವಲಪ್ಮೆಂಟ್ಗೆ ಅಂತ ಬಳಸ್ಕೊಂಡಿರ್ತಕ್ಕಂಥದ್ದು ಅದೆಲ್ಲ ತನಿಖೆಯಲ್ಲಿ ಬರುತ್ತಲ್ಲಪ್ಪ. ಈಗ ನಾನು ಯಾವುದೂ ಇಲ್ಲ, ನಾನು ಕಪ್ಪು ಚುಕ್ಕಿ ಇಲ್ಲ, ಏನೂ ಇಲ್ಲ ಅಂತಕ್ಕಂಥ ಹೇಳ್ತಾರಲ್ಲ, ಯಾವಾಗ ಗೊತ್ತಾಗೋದು? ರಿಪೋರ್ಟ್ ಬಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಹೇಳಿ ಎನ್ಕ್ವೈರಿ ಆದಮೇಲೆ ಬರ್ತದೆ. ಬರಲಿ ಬಿಡಿ ಎನ್ಕ್ವೈರಿ ಆದಮೇಲೆ.
ಸರ್, ಅವ್ರು ಹೇಳೋದು ನನ್ನ ಮೇಲೆ ರಾಜೀನಾಮೆ ಕೇಳ್ತಾರಲ್ಲ, ಕುಮಾರಸ್ವಾಮಿ ಅವರೇ ಬೇಲ್ ಮೇಲೆ ಅವರೇ, ಅವ್ರು ಯಾಕೆ ರಾಜೀನಾಮೆ ಕೊಡಲ್ಲ ಅಂತ.
ಅಲ್ಲ.
ಅದನ್ನೇ ನೋಡ್ರಿ, ಕುಂಬಳಕಾಯಿ ಕಳ್ಳ ನೀನು ಬೇಲ್ ಮೇಲೆ ಅವ್ರು ಇವ್ರು ಬೇಲ್ ತಗೊಳಪ್ಪ ಹಂಗ್ರೆ FIR ಮೇಲ್ಗೆ ತಗೋಬೇಡಿ ಅಂತ ಯಾರು ಹೇಳಿರೋ ಇವ್ರಿಗೆ? ನಾವು ಹೇಳಿದೀವಾ? ಬೇಲಾರು ತಗೊಂಡವ್ರು ತಾನೆ, ಇವ್ರು ಯಾಕೆ ತಗೊಂಡಿಲ್ಲ ಹಂಗಾರೆ? ತಗೋಬೇಕಲ್ಲ, ಹೋಗ್ಬೇಕಲ್ಲ ಕೋರ್ಟಿಗೆ. ಈಗ ಸರಿ, ಒಬ್ಬರ ಮೇಲೆ ಇನ್ನೊಬ್ಬ ಏನು ಮಾಡೋಣ ಅಂದ್ಬಿಟ್ಟು ನಾನು ಮಾಡಬಾರ್ದು. ನಾನು ಮಾಡ್ತಕ್ಕಂಥದ್ದು. ನಾನು ನೋಡಿದಂಥ ಸಿದ್ದರಾಮಯ್ಯನವರು ಭಾರಿ ಕಾನೂನು ಪಂಡಿತರು, 15, 16 ಸತಿ, 11 ಸತಿ ಬಡ್ಜೆಟ್ ಮಂಡನೆ ಮಾಡಿರ್ತಕ್ಕಂಥವ್ರು. ಅವರು ಮಾತು ಇದ್ದಂಥ ಮೊದಲಿತ್ತಲ್ಲ, ಅದು ಈಗ ಕಳ್ಕೊಂಡ್ಬಿಟ್ಟಿದ್ದಾರೆ. ಕುರ್ಚಿ ವ್ಯಾಮೋಹ ಜಾಸ್ತಿ ಆಗಿದೆ. ಬರಲಿ ಅವರ ಅಧಿಕಾರ, ಗುಡ್ ಅಡ್ಮಿನಿಸ್ಟ್ರೇಟರ್, ಅದರಲ್ಲಿ ಎರಡನೇ ಮಾತಿಲ್ಲ, ನಾನೇ ಹೇಳ್ತೀನಿ. ಬಟ್ ಆದರೆ ಈ ಥರ ನಾನು ಏನು ಮಾಡಿಲ್ಲ ಅಂತ ಹೇಳ್ತಕ್ಕಂಥ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಬೆಳಕಿಗೆ ಬಂತಲ್ಲ, ಈಗ ಅವ್ರು ಒಪ್ಕೊಂಡಿದ್ದಾರಲ್ಲ, ಕೂಡಲೇ ರಾಜೀನಾಮೆ ಕೊಟ್ಟು ಇದಕ್ಕೆ ಎನ್ಕ್ವೈರಿ ಆಗೋದಕ್ಕೆ ಒಂದು ಸಹಕಾರ ಕೊಡಲಿ ಅಷ್ಟೇ ನಾವು. Thank you.